Hi friends, welcome back to my YouTube channel. ಬಹಳ ಸಮಯದ ನಂತರ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಿದ್ದೇನೆ. ಇದು kurti marking ಮತ್ತು ಕಟ್ಟಿಂಗ್ ಹಾಗೆ ಸ್ಟಿಚಿಂಗ್ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ಇನ್ನೊಂದು ಟೆಕ್ನಿಕಲ್ಲಿ ನಾನು ಕುರ್ತಿಯನ್ನು ಮಾರ್ಕಿಂಗ್ ಮಾಡಿ ಕಟ್ಟಿಂಗ್ ಮಾಡ್ಕೊಂಡಿದ್ದೇನೆ. ಅದಕ್ಕೋಸ್ಕರ ಇಲ್ಲಿ ಸ್ಯಾಟಿನ್ ಫ್ಯಾಬ್ರಿಕನ್ನು ತಗೊಂಡಿದ್ದೇನೆ. ಈ ಸ್ಯಾಟಿನ್ ಫ್ಯಾಬ್ರಿಕ್ ಆ ಕಡೆ ಈ ಕಡೆ ಆಗ್ತದೆ ಅಂತ ಹೇಳಿ ಗುಂಡ್ಪಿನನ್ನು ಅಟ್ಯಾಚ್ ಮಾಡಿಕೊಂಡು ಮೇಲ್ಗಡೆ ಸ್ಟ್ರೈಟ್ ಲೈನನ್ನು ಎಳಿತಿದ್ದೇನೆ, ಫ್ಯಾಬ್ರಿಕ್ ಈಕ್ವಲ್ ಆಗಲಿ ಅಂತ. ಈಗ ಈ ಸ್ಟ್ರೈಟ್ ಲೈನಲ್ಲಿ ನಿಮ್ಮ Shoulder ಎಷ್ಟಿದೆಯೋ ಅದರ ಅರ್ಧಕ್ಕೆ, ಅಂದರೆ ನನಗಿಲ್ಲಿ 14 ಇಂಚಿದೆ, ಅದರ ಅರ್ಧ ಅಂತ ಹೇಳಿದರೆ 7 ಇಂಚು. ಆ 7 ಇಂಚನ್ನು ಮಾರ್ಕಿಂಗ್ ಮಾಡಿಕೊಂಡು ಕೆಳಗಡೆ 1 ಇಂಚು, ಈ 1 ಇಂಚು ಎಲ್ಲರಿಗೆ ಕೂಡ ಸೇಮ್ ಇರ್ತದೆ. ಹಾಗೆಯೇ ಸೈಡಿಂದ 2.5 ಇಂಚು, ಈ 2.5 ಇಂಚು ಕೂಡ ಎಲ್ಲರಿಗೆ ಸೇಮ್. ಅದೇ ರೀತಿ ಲೈನನ್ನು ಎಳ್ಕೊಳ್ಬೇಕು. ಇಲ್ಲಿ Shoulder ಅಂದರೆ ಭುಜದ ಅಳತೆ ನಿಮ್ಗೆ ಎಷ್ಟಿದೆಯೋ ಅಷ್ಟನ್ನು ಅದರ ಅರ್ಧಕ್ಕೆ ಮಾರ್ಕಿಂಗನ್ನು ಮಾಡ್ಕೊಳ್ಬೇಕಾಗ್ತದೆ. ಈಗ ಇಲ್ಲಿಂದ ಕಂಕುಳದನ್ನು ಅಂದರೆ ಆರ್ಮ್ಹೋಲಿದ್ದು ಶೇಪನ್ನು ಡ್ರಾ ಮಾಡಲಿಕ್ಕೆ ಎದೆ ಸುತ್ತಳತೆಯನ್ನು 6ರಿಂದ ಭಾಗಿಸ್ಕೊಳ್ಬೇಕು, ಮತ್ತದಕ್ಕೆ 1 ಇಂಚನ್ನು. ಇದು ಚೇಂಜಸ್ ಆಗ್ತಾ ಇರ್ತದೆ, ಅಂದರೆ ನಿಮ್ಮ ಮೆಷರ್ಮೆಂಟ್ನ ಪ್ರಕಾರ. ಇದರನ್ನ ಡೀಟೇಲ್ಸನ್ನು ನಾನು ಕಮೆಂಟ್ ಬಾಕ್ಸಲ್ಲಿ ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೇನೆ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನನಗೆ ಎದೆ ಸುತ್ತಳತೆ ಡಿವೈಡೆಡ್ ಬೈ 6 ಮತ್ತು ಪ್ಲಸ್ 1 ಇಂಚನ್ನು ಮಾರ್ಕಿಂಗ್ ಮಾಡಿಕೊಂಡು ಎಷ್ಟು ಮೆಷರ್ಮೆಂಟ್ ಬರ್ತದ ಅದನ್ನು ಈ ರೀತಿ ಸ್ಟ್ರೈಟ್ ಲೈನಲ್ಲಿ ಎಳಿಬೇಕಾಗ್ತದೆ. ಈಗ ಇಲ್ಲಿ ತೋರಿಸ್ತಿರುವಾಗನೇ ಅದರ ಅರ್ಧಕ್ಕೆ, ಅಂದರೆ ನೀವೀಗ ಏನು ಮೆಷರ್ಮೆಂಟ್ ಮಾರ್ಕಿಂಗ್ ಮಾಡಿಕೊಂಡ್ರು ಅದರ ಅರ್ಧಕ್ಕೆ ಒಂದು ಮಾರ್ಕಿಂಗನ್ನು ಮಾಡ್ಕೊಳ್ಳಿ. ಈಗ ಇದರ ಮೇಲೆ ಸ್ಕೇಲನ್ನು ಇಟ್ಟು ಮೇಲ್ಗಡೆ ಭುಜ ನಾನು ಆಗಲೇ 7 ಇಂಚನ್ನು ಮಾರ್ಕಿಂಗ್ ಮಾಡ್ಕೊಂಡಿದ್ದೆ. ನಿಮ್ಮ ಮೆಷರ್ಮೆಂಟ್ ಎಷ್ಟಿದೆಯೋ ಅದರ 1 ಇಂಚನ್ನು ಮೈನಸ್ ಮಾಡ್ಕೊಳ್ಳಿ ಅಂತ ಹೇಳಿದರೆ ಇಲ್ಲಿ 6 ಇಂಚು. ಇದು ಎಲ್ಲರಿಗೆ ಕೂಡ ಸೇಮು. ನಿಮ್ಮ ಭುಜದ ಅಳತೆಯ ಅರ್ಧ ಮಾಡಿಟ್ಕೊಂಡಿದ್ದೀರಲ್ಲ, ಅದಕ್ಕಿಂತ 1 ಇಂಚನ್ನು ಕಡಿಮೆ ಇಲ್ಲಿ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಹಾಗೆಯೇ ಕೆಳಗಡೆ 6.5 ಅಂತ ಹೇಳಿದರೆ ಅರ್ಧಕ್ಕೆ ಮೈನಸ್ ಮಾಡ್ಕೊಳ್ಬೇಕು. ಮಿಡಲ್ ಲೈನಲ್ಲಿ 1 ಇಂಚು ಮೈನಸ್ಸು, ಕೆಳಗಡೆ ಅರ್ಧ ಇಂಚು. ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡಾದ ನಂತರ ಮತ್ತೆ ನಮ್ಮ ಎದೆ ಸುತ್ತಳತೆಯನ್ನು ಮಾರ್ಕಿಂಗ್ ಮಾಡ್ಕೊಳ್ಬೇಕಾಗ್ತದೆ. ಇಲ್ಲಿ ಎದೆ ಸುತ್ತಳತೆಯನ್ನು ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ನಾನು ಫುಲ್ ಅಂತ ಹೇಳಿದರೆ ಇದು ಪ್ಯಾಕ್ ನೆಕ್ ಆಗಿರೋದ್ರಿಂದ ಇಲ್ಲಿ 2.5 ಇಂಚನ್ನು ನಾವು ಲೂಸಿಂಗನ್ನು ತಗೊಳ್ಬೇಕಾಗ್ತದೆ. ನಾನಿಲ್ಲಿ 2 ಇಂಚನ್ನೇ ಲೂಸಿಂಗ್ ತಗೊಳ್ತಿದ್ದೇನೆ, ಅದನ್ನು 4ರಿಂದ ಭಾಗ ಮಾಡ್ಕೊಳ್ತಿದ್ದೇನೆ. ಈಗ ಎಷ್ಟು ಬಂತು ಮೆಷರ್ಮೆಂಟ್ ಅದನ್ನು ಮಾರ್ಕಿಂಗ್ ಮಾಡ್ಕೊಳ್ಬೇಕಾಗ್ತದೆ. ನೆಕ್ಸ್ಟ್ ಎಕ್ಸ್ಟ್ರಾ ನಿಮಗೆ ಮಾರ್ಜಿನಿಗೆ ಅಂತ ಎಷ್ಟು ಇಂಚು ಬೇಕೋ ಅಷ್ಟನ್ನು ಮಾರ್ಕಿಂಗ್ ಮಾಡ್ಕೊಳ್ಳಿ. ನಾನಿಲ್ಲಿ 2 ಇಂಚನ್ನು ತಗೊಂಡಿದ್ದೇನೆ. ಈಗ ಇಲ್ಲಿ ತೋರಿಸ್ತಿರುವಾಗನೇ ಸ್ಟ್ರೈಟ್ ಲೈನ್ ಓರೆಯಾಗಿ ಲೈನನ್ನು ಎಳ್ಕೊಂಡು ಶೇಪನ್ನು ಕೊಡಬೇಕು. ಇಲ್ಲಿ ಕಾರ್ನರಲ್ಲಿ ಶೇಪನ್ನು ಕೊಡುವಾಗ ಕೆಲವರಿಗೆ 1.25 ಇಂಚ್ ಇರ್ತದೆ, ಅದು 40 ಸೈಜ್ಗಿಂತ ಜಾಸ್ತಿ ಇದ್ದವರಿಗೆ, ಅದಕ್ಕಿಂತ ಕಡಿಮೆ ಇದ್ದವರಿಗೆ 1 ಇಂಚು ಸಾಕಾಗ್ತದೆ. ಫ್ರಂಟ್ ಸೈಡ್ ಶೇಪಿಗೆ ಅಂತ ಹೇಳಿ 3/4 ಇಂಚನ್ನು ಮಾರ್ಕಿಂಗ್ ಮಾಡ್ತಿದ್ದೇನೆ. ಈಗ ಇದೇ ರೀತಿ ಶೇಪನ್ನು ಕೊಟ್ಕೊಳ್ತಾ ಬರಬೇಕು. ನೀವು ಕೂಡ ಇಲ್ಲಿ 3/4 ಇಂಚು ಮತ್ತು 1 ಇಂಚನ್ನು ಫ್ರಂಟ್ ಸೈಡ್ ಮತ್ತು ಬ್ಯಾಕ್ ಸೈಡ್ ಇದಕ್ಕೆ ಶೇಪನ್ನು ಕೊಟ್ಕೊಳ್ಬಹುದು. ಇದೀಗ ಪ್ಯಾಕ್ ನೆಕ್ ಆಗಿರೋದ್ರಿಂದ ಓರೆಯಾಗಿ ಮೇಲ್ಗಡೆ 3/4 ಇಂಚನ್ನು ನಾನಿಲ್ಲಿ ಮೈನಸ್ ಮಾಡ್ತಾ ಇದ್ದೇನೆ. ಇದು 3/4 ಇಂಚು ಯಾಕೆ ಅಂತ ನಿಮಗೆ ಡೌಟ್ ಇರ್ಬೋದು. ಇದು ನಾನು kurti ಪ್ಯಾಕ್ ನೆಕ್ಕನ್ನು ಮಾಡ್ತಿದ್ದೇನೆ. ಪ್ಯಾಕ್ ನೆಕ್ ಅಂತ ಹೇಳಿದರೆ ನಿಮ್ಮ kurti ಡೀಪ್ ಫ್ರಂಟ್ ಆಗಿರ್ಬೋದು ಬ್ಯಾಕ್ ಆಗಿರ್ಬೋದು 5.5 ಇಂಚಿಗಿಂತ ಕಡಿಮೆ ಇದ್ದರೆ ಅದನ್ನು ಪ್ಯಾಕ್ ನೆಕ್ ಅಂತ ಹೇಳ್ತಾರೆ. ಇಲ್ಲಿ 3/4 ಇಂಚು ನಾನು ಮೆಷರ್ಮೆಂಟ್ ಮಾರ್ಕಿಂಗ್ ಮಾಡಿದ್ದೇನೆ. ನಿಮಗೆ ಎಷ್ಟು ತಗೊಳ್ಬೇಕು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ತಿಳಿಸ್ತೇನೆ. ಅದು ನೀವು Shoulder ಎಷ್ಟು ತಗೊಂಡಿರ್ತೀರೋ ಅಷ್ಟರ ಮೇಲೆ ಡಿಪೆಂಡ್ ಆಗಿರ್ತದೆ. ಈಗ ಇಲ್ಲಿ ನಾನು ಡೀಪನ್ನು ಮಾರ್ಕಿಂಗ್ ಮಾಡಲಿಕ್ಕೆ ಈ ರೀತಿ ಓರೆ ಲೈನ್ ಏನಿದೆ ಅಲ್ಲಿಂದ ಅರ್ಧಕ್ಕೆ ಮಾರ್ಕಿಂಗನ್ನು ಮಾಡಿಕೊಂಡು ಇಲ್ಲಿ ಎಳಿತಾ ಇದ್ದೇನೆ. ಇಲ್ಲಿ ನಮಗೆ ಎಷ್ಟು ಓಪನ್ ಅಂದರೆ ಕಟ್ ಎಷ್ಟು ಬೇಕೋ ಅಲ್ಲಿಗೆ ಮಾರ್ಕಿಂಗ್ ಮಾಡ್ಕೊಂಡಿದ್ದೇನೆ. ಈಗ ಅಲ್ಲಿ ಕೂಡ ನೀವು ಎಕ್ಸ್ಟ್ರಾ 2 ಇಂಚನ್ನು ನೀವು ತಗೊಳ್ಬೇಕಾಗ್ತದೆ. ಅಂತ ಹೇಳಿದರೆ ಮೇಲ್ಗಡೆ ಕೂಡ ನಾವು 2 ಇಂಚನ್ನು ತಗೊಂಡಿದ್ದೇವಲ್ಲ, ಇಲ್ಲಿ ಸ್ವಲ್ಪ ಲೂಸಿಂಗ್ ಬೇಕಾಗ್ತದೆ ನಮಗೆ ಓಪನ್ ಸೈಡಲ್ಲಿ ಸೈಡ್ ಕಟ್ ಹತ್ರ. ಅದಕ್ಕೋಸ್ಕರ 2 ಇಂಚು, 2.5 ಇಂಚು, 3 ಇಂಚು ನಿಮಗೆ ಎಷ್ಟು ಮೆಷರ್ಮೆಂಟ್ ಅಂದರೆ ಎಕ್ಸ್ಟ್ರಾ ಲೂಸ್ ಬೇಕು ಅಷ್ಟನ್ನು ನೋಡಿಕೊಂಡು ಮಾರ್ಕಿಂಗ್ ಮಾಡ್ಕೊಳ್ಳಿ. ನಾರ್ಮಲ್ ಆಗಿ ಅಂತ ಹೇಳಿದರೆ 2 ಇಂಚನ್ನು ಕೂಡ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಈಗ ಅದನ್ನು 4ರಿಂದ ಭಾಗ ಮಾಡಿಕೊಂಡು ಇಲ್ಲಿ ಮಾರ್ಕಿಂಗನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಎಕ್ಸ್ಟ್ರಾ ಮಾರ್ಜಿನಿಗೆ ಅಂತ ಹೇಳಿ ಮೇಲ್ಗಡೆ 2 ಇಂಚನ್ನು ಮಾರ್ಕಿಂಗ್ ಮಾಡಿದ್ದೆ, ಅದೇ 2 ಇಂಚನ್ನು ಇಲ್ಲಿ ಕೂಡ ಮಾರ್ಕಿಂಗ್ ಮಾಡ್ತಾ ಇದ್ದೇನೆ. ಈಗ ಮೇಲ್ಗಡೆಯಿಂದ ನಮಗೆ ಅಂದರೆ ಸೊಂಟದ ಹತ್ರ ಸ್ವಲ್ಪ ಶೇಪ್ ಬರಲಿಕ್ಕೋಸ್ಕರ ಈ ರೀತಿ ಮಾರ್ಕಿಂಗ್ ಮಾಡ್ತಿದ್ದೇನೆ. ನೀವು ಅಳತೆ ತಗೊಳ್ಳುವಾಗ ಎಲ್ಲಿ ಕರೆಕ್ಟಾಗಿ ಅಂತ ಹೇಳಿದರೆ ಮೆಷರ್ಮೆಂಟ್ ಬರಬೇಕು ಅಲ್ಲಿಂದ ಲೆಂತ್ ತಗೊಂಡು ಅಲ್ಲಿ ಎಷ್ಟು ಮೆಷರ್ಮೆಂಟ್ ಇದೆ ಅಂತ ನೋಡ್ಕೊಳ್ಳಿ. ಅಂತ ಹೇಳಿದರೆ ಕರ್ವ್ ರೀತಿ ಸ್ವಲ್ಪ ಶೇಪ್ ಕೊಡಲಿಕ್ಕೆ ಅಷ್ಟೇ. ಒಂದು ವೇಳೆ ನಿಮಗೆ ಆ ರೀತಿ ಫಿಟ್ಟಿಂಗ್ ಫುಲ್ ಫಿಟ್ಟಿಂಗ್ ಬೇಡ ಅಂತಿದ್ರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಅಥವಾ ನಾರ್ಮಲ್ ಆಗಿ ಫಿಟ್ಟಿಂಗ್ ಬೇಕು ಅಂತಿದ್ರು ನಿಮಗೆ ಲೂಸನ್ನು ತಗೊಳ್ಬೇಕಾಗ್ತದೆ. ಅಂದರೆ ಅಲ್ಲಿ ಎಷ್ಟು ನಿಮಗೆ ಮೆಷರ್ಮೆಂಟ್ ಬರ್ತದೆ ಅದನ್ನು ಮಾರ್ಕಿಂಗ್ ಮಾಡಿಕೊಂಡು ಇಲ್ಲಿ 1 ಇಂಚು 2 ಇಂಚನ್ನು ಲೂಸಿಂಗ್ ತಗೊಂಡು ಮಾರ್ಕಿಂಗನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಫಿಟ್ಟಿಂಗ್ ಮಾಡ್ಕೊಳ್ಳಿಕ್ಕೆ ಕೂಡ ಈಸಿ ಆಗ್ತದೆ. ಹಾಗೆಯೇ ಒಂದು ಶೇಪ್ kurti ಶೇಪಲ್ಲಿ ಬರ್ತದೆ. ಈಗ ಮೇಲ್ಗಡೆ ನಾವೆಷ್ಟು ಮಾರ್ಜಿನನ್ನು ತಗೊಂಡಿದ್ದೇವೋ ಅದನ್ನೇ ಇಲ್ಲಿ ಕೂಡ ಮಾರ್ಜಿನ್ ತಗೊಂಡು ಕುರ್ತಿಗೆ ಶೇಪನ್ನು ಕೊಟ್ಕೊಳ್ಬೇಕಾಗ್ತದೆ. ಇಲ್ಲಿ ನೋಡಿ ಫುಲ್ ಶೇಪಲ್ಲಿ ಬಂದಿದೆ. ಇದೇ ರೀತಿ kurti cutting ಮಾಡಿಕೊಂಡು ಸ್ಟಿಚಿಂಗ್ ಮಾಡಿಕೊಂಡ್ರೆ ಪರ್ಫೆಕ್ಟ್ ಫಿಟ್ಟಿಂಗಲ್ಲಿ ಕೂಡ ಬರ್ತದೆ. ಈಗ ಮೇಲ್ಗಡೆಯಿಂದ ಟಾಪ್ನ ಉದ್ದನ್ನು ಮಾರ್ಕಿಂಗ್ ಮಾಡ್ತಿದ್ದೇನೆ. ಇಲ್ಲಿ ಎಷ್ಟು ಇಂಚು ಎಕ್ಸ್ಟ್ರಾ ಬೇಕು ಮಡಚಲಿಕ್ಕೆ ಅಂತ ನೋಡ್ಕೊಳ್ಳಿ. ನಾನಿಲ್ಲಿ ಟೋಟಲ್ ಆಗಿ 2 ಇಂಚನ್ನು ತಗೊಂಡಿದ್ದೇನೆ, ಕೆಳಗಡೆ ಮಡಚಲಿಕ್ಕೆ ಹಾಗೆಯೇ ಮೇಲ್ಗಡೆ ಅರ್ಧ ಇಂಚ್ ಅಂತ ಹೇಳಿ. ಈಗ ಇಲ್ಲಿ ಎಷ್ಟು ತಳದ ಅಗಲ ಅಂತ ಹೇಳಿದರೆ ಟಾಪ್ ನಿಮಗೆ ಕೆಳಗಡೆ ಎಷ್ಟು ಅಗಲ ಬೇಕೋ ಅದನ್ನು ಮಾರ್ಕಿಂಗ್ ಮಾಡ್ಕೊಳ್ಳಿ. ಮತ್ತೆ ಎಕ್ಸ್ಟ್ರಾ ಅಂತ ಹೇಳಿ ಮಡಚಿ ಸ್ಟಿಚಿಂಗ್ ಮಾಡಲಿಕ್ಕೆ 1 ಇಂಚನ್ನು ತಗೊಳ್ತಿದ್ದೇನೆ. ಇದು 1 ಇಂಚು ಎಲ್ಲರಿಗೆ ಕೂಡ ಸೇಮ್ ಇರ್ತದೆ. ಮೇಲ್ಗಡೆ ಓಪನ್ ಸೈಡ್ ಹತ್ರ ಕೂಡ ನಾನು 1 ಇಂಚನ್ನು ತಗೊಳ್ತಿದ್ದೇನೆ. ಕೆಳಗಡೆ 1 ಇಂಚು ಮಾರ್ಕಿಂಗ್ ಮಾಡ್ಕೊಂಡ್ವಲ್ಲ ಅದೇ ರೀತಿ ಮೇಲ್ಗಡೆ ಕೂಡ ಅದನ್ನು ಸ್ಟ್ರೈಟ್ ಲೈನಲ್ಲಿ ಎಳಿತಿದ್ದೇನೆ. ಇದು ಟಾಪ್ ಸೈಡಲ್ಲಿ ಸೈಡ್ ಕಟ್ ಹತ್ರ ಫೋಲ್ಡಿಂಗ್ ಮಾಡ್ಕೊಳ್ಳಿಕ್ಕೆ. ಈಗ ಮೇಲ್ಗಡೆ ನಮಗೆ ಭುಜದ ಅಳತೆ ಶೋಲ್ಡರನ್ನು ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕಿದೆ. ಅದಕ್ಕೋಸ್ಕರ ಸ್ಟ್ರೈಟ್ ಲೈನ್ ಎಲ್ಲಿ ಆ ಓರೆ ಲೈನ್ ಜಾಯಿಂಟ್ ಆಗಿದೆಯೋ ನಮ್ಮ ಆರ್ಮ್ ಹೋಲ್ ಶೇಪಿಗೆ ಅಲ್ಲಿಂದ ಸ್ಟ್ರೈಟ್ ಲೈನನ್ನು ಎಳೆದು ನನಗೆ ಬೇಕಾಗಿರುವಂಥದ್ದು ಭುಜದ ಅಳತೆ 2 ಇಂಚು, ಅದಕ್ಕೆ 1 ಇಂಚನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಅಂತ ಹೇಳಿದರೆ ನಿಮಗೆ ಎಷ್ಟು ಶೋಲ್ಡರ್ ಅಗಲ ಬೇಕೋ ಅದಕ್ಕೆ 1 ಇಂಚನ್ನು ಆ್ಯಡ್ ಮಾಡ್ಕೊಳ್ಳಿ. ಆಗ ನೆಕ್ ವಿಡ್ತ್ ಅಂತ ಹೇಳಿದರೆ ಕುತ್ತಿಗೆ ಅಗಲ ತನ್ನಿಂತಾನೇ ಬರ್ತದೆ. ಈಗ ಮೇಲ್ಗಡೆಯಿಂದ ನಾವಾಗ ಟಾಪ್ನ ಉದ್ದ ಸೈಡ್ ಕಟ್ಟನ್ನು ಮಾರ್ಕಿಂಗ್ ಮಾಡ್ಕೊಂಡ್ವಲ್ಲ ಅಲ್ಲಿಂದಲೇ ಡೀಪನ್ನು ಮಾರ್ಕಿಂಗ್ ಮಾಡ್ಕೊಳ್ಬೇಕಾಗ್ತದೆ. ನಿಮ್ಗೀಗ ಅನಿಸ್ಬೋದು ಈಗ ಡೀಪ್ ಕಡಿಮೆ ಆಗ್ತದಲ್ಲ ಅಂತ. ಇಲ್ಲ, ಯಾಕಂತ ಹೇಳಿದರೆ ಇಲ್ಲಿ ನಾವು ಮೇಲ್ಗಡೆ ಅಳತೆ ಮಾಡೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಕೂಡ ಬರ್ತದೆ. ಅಂತ ಹೇಳಿದರೆ ಫಿಟ್ಟಿಂಗ್ ಲೂಸಿಂಗ್ ಆಗಲಿ ಯಾವುದು ಕೂಡ ಬರೋದಿಲ್ಲ. ಒಮ್ಮೆ ಈ ಟೆಕ್ನಿಕನ್ನು ಟ್ರೈ ಮಾಡಿ ನೋಡಿ. ಕೆಲವರಿಗೆ ಈ ಟೆಕ್ನಿಕ್ ಪರಿಚಯ ಇರ್ಬೋದು. ಇದು ರಾಜಾರಾಣಿ ಅನ್ನುವ ಬ್ಲೌಸ್ ಟೆಕ್ನಿಕನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದರಿಂದ ಫಿಟ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಈಗ ಇಲ್ಲಿ ನಿಮಗೆ ಯಾವ ರೀತಿ ಶೇಪ್ ಬೇಕೋ ಅದೇ ರೀತಿ ಶೇಪನ್ನು ಡ್ರಾ ಮಾಡ್ಕೊಳ್ಬೋದು. ನಾನಿಲ್ಲಿ ಸಿಂಪಲಾಗಿ ಇಟ್ಟಿದ್ದೇನೆ, ನಿಮಗೆ ತೋರಿಸ್ಲಿಕ್ಕೋಸ್ಕರ ಈ ರೀತಿಯೆಲ್ಲ ಶೇಪನ್ನು ಡ್ರಾ ಮಾಡ್ತಾ ಇದ್ದೇನೆ. ಈಗ ಟಾಪನ್ನು ಕಟ್ಟಿಂಗ್ ಮಾಡಲಿಕ್ಕಿದೆ. ನಾನಿಲ್ಲಿ ಯಾವ ರೀತಿ ಮೆಷರ್ಮೆಂಟನ್ನು ಮಾರ್ಕಿಂಗ್ ಮಾಡಿದ್ನೋ ಅದೇ ರೀತಿ ಕಟ್ಟಿಂಗನ್ನು ಮಾಡ್ತಾ ಬರಬೇಕು. ನಿಮಗೆ ಈ ಟೆಕ್ನಿಕ್ ತುಂಬ ಕಷ್ಟ, ಫಾರ್ಮುಲಾ ತುಂಬ ಇದೆ ಅಂತ ಅನಿಸ್ಬೋದು, ಆದರೆ ಇದು ತುಂಬ ಈಸಿ ಆಗ್ತದೆ. ಅಂದರೆ ಪ್ರಾಕ್ಟೀಸ್ ಮಾಡ್ತಾ ಹೋದಾಗೇ ತುಂಬ ಈಸಿ ಆಗ್ತದೆ. ಇದರಿಂದ ನಾನು ತುಂಬ ಕಸ್ಟಮರ್ಗೆ ಕೂಡ ಸ್ಟಿಚಿಂಗನ್ನು ಮಾಡಿಕೊಟ್ಟಿದ್ದೇನೆ, ಒಳ್ಳೆ ರಿಸಲ್ಟ್ ಬಂದಿದೆ. ಅಂತೇಳಿದರೆ ಕೆಲವರಿಗೆ ಎಷ್ಟು ನೆಕ್ ವಿಡ್ತ್ ಅಂದರೆ ಕುತ್ತಿಗೆಗೆಲ್ಲ ಇಡಬೇಕು ಅಂತ ಗೊತ್ತಾಗೋದಿಲ್ಲ, ಹಾಗೆಯೇ ಭುಜ ಜಾರ್ತದೆ ಅಂತ ಹೇಳ್ತಾರೆ, ಫಿಟ್ಟಿಂಗ್ ಕರೆಕ್ಟ್ ಆಗಿರೋದಿಲ್ಲ, ಸೈಡ್ ಕಟ್ ಹತ್ರ ಫಿನಿಶಿಂಗ್ ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈ ಟೆಕ್ನಿಕನ್ನು ನಾನು ಫಾಲೋ ಮಾಡ್ತಾ ಇದ್ದೇನೆ. ಕೆಲವರಿಗೆ ಈ ಟೆಕ್ನಿಕ್ ಗೊತ್ತಿರ್ಬೋದು. ಅಂತೇಳಿದರೆ ರಾಜಾರಾಣಿಯವರ ಒಂದು ಫೇಮಸ್ ಟೆಕ್ನಿಕ್ ಇದೆ, ಅದನ್ನು ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಚೇಂಜಸನ್ನು ಅಂದರೆ ನಮಗೆ ಬೇಕಾದ ಹಾಗೆ ಈಸಿಯಾಗಿ ಮಾಡ್ಕೊಂಡಿದ್ದೇನೆ. ನೀವು ಕೂಡ ಇದೇ ರೀತಿ ಟ್ರೈ ಮಾಡ್ಬೋದು. ಹಾಗೆಯೇ ಫಿಟ್ಟಿಂಗ್ ಕೂಡ ಒಳ್ಳೆಯದಾಗಿ ಬರ್ತದೆ. ಏನಾದರೂ ಡೌಟ್ ಇದ್ದರೆ, ಅಂದರೆ ಫಸ್ಟ್ ಟೈಮ್ ನೋಡುವಾಗ ನನಗೆ ಕೂಡ ತುಂಬ ಡೌಟ್ಸ್ ಇತ್ತು. ನಿಮಗೆ ಡೌಟ್ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಅಥವಾ ಪರ್ಸನಲಾಗಿ ಕೇಳಬೇಕು ಅಂತಿದ್ದರೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನನಗೆ ಮೆಸೇಜ್ ಮಾಡ್ಬೋದು. ನಾನು ಖಂಡಿತ ರಿಪ್ಲೈ ಮಾಡ್ತೇನೆ. ಅದಕ್ಕೋಸ್ಕರ ಬೇಕಾದರೆ ಸಪ್ರೇಟ್ ವಿಡಿಯೋನ ಬೇಕಾದರೂ ಕೂಡ ಮಾಡ್ತೇನೆ. ಇದೇ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಇಲ್ಲಿ ಸೈಡ್ ಕಟ್ ಹತ್ರ ಕಟ್ಟಿಂಗ್ ಮಾಡುವಾಗ ನೋಡಿ, ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಈ ರೀತಿ ಒಮ್ಮೆ ಕಟ್ಟಿಂಗ್ ಮಾಡಿಕೊಂಡು ಅದಾದಮೇಲೆ ಸ್ಟ್ರೈಟನ್ನು ಎಳಿಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಸೈಡ್ ಕಟ್ ಹತ್ರ ತುಂಬ ಎಕ್ಸ್ಟ್ರಾ ಬರೋದು, ಅಂದರೆ ಸ್ಟಿಚಿಂಗ್ ಆದಮೇಲೆ ಒಂಥರ ಎತ್ತಿ ಕುತ್ಕೊಳ್ಳುವ ಹಾಗೆ ಇರ್ತದೆ. ಆ ರೀತಿ ಎಲ್ಲ ಫ್ಯಾಬ್ರಿಕ್ ಬರೋದಿಲ್ಲ, ನೀಟಾಗಿ ಫಿನಿಶಿಂಗ್ ಕೂಡ ಬರ್ತದೆ. ನೀವು ಕೂಡ ಒಮ್ಮೆ ನಿಮ್ಮ ಬಟ್ಟೆಗೆ ಕೂಡ ಟ್ರೈ ಮಾಡಿ ನೋಡಿ. ಸಪ್ರೇಟ್ ಆಗಿದ್ದರ ಟೆಕ್ನಿಕನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು ಕಟ್ಟಿಂಗ್ಗೆ, ಸೈಡ್ ಕಟ್ಟಿಗೆ ಅಂತ ಹೇಳಿ. ನಾನು ಪರ್ಸ್ನಲ್ ಆಗಿ ತುಂಬ ಪ್ರಾಬ್ಲಮ್ಸನ್ನು ಟ್ರೈ ಮಾಡಿ ಅಂತ ಹೇಳಿದರೆ ಕಸ್ಟಮರ್ಗೆ ಕೆಲವರಿಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬರದೇ ಇದ್ದಾಗ ಈ ಟೆಕ್ನಿಕನ್ನು ಫಾಲೋ ಮಾಡಿಕೊಂಡು ಪರ್ಸ್ನಲ್ ಸ್ಯಾಟಿಸ್ಫ್ಯಾಕ್ಷನಿಂದಲೇ ನಿಮಗೆ ಕೂಡ ತಿಳಿಸ್ತಾ ಇದ್ದೇನೆ. ನೀವು ಕೂಡ ಖಂಡಿತ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಬಹುದು. ಈಗ ಫ್ರಂಟ್ ಸೈಡಿದ್ದು ಆರ್ಮೋಲ್ ಶೇಪನ್ನು ಕಟಿಂಗ್ ಮಾಡಲಿಕ್ಕಿದೆ. ಅದಕ್ಕೋಸ್ಕರ ಫ್ರಂಟ್ ಸೈಡ್ kurti ಯನ್ನು ನಾನು ಸಪ್ರೇಟಾಗಿ ತಗೊಳ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇದರಿಂದ ನಾವು ಹಾಕುವ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪ್ತದೆ. ಈಗ ಇಲ್ಲಿ ಫ್ರಂಟ್ ಸೈಡಿದ್ದು ಆರ್ಮೋಲ್ ಶೇಪನ್ನು ಸಪ್ರೇಟಾಗಿ ಕಟಿಂಗ್ ಮಾಡಿ ತಗೊಳ್ಬೇಕು. ಇಲ್ಲಿ ಡೀಪನ್ನು ನಾನು ಸಪ್ರೇಟಾಗಿ ಮಾರ್ಕಿಂಗ್ ಮಾಡ್ಕೊಂಡು ಅಂದರೆ ಕಟಿಂಗ್ ಮಾಡ್ತಾ ಇದ್ದೇನೆ, ಯಾಕಂದರೆ ಇಲ್ಲಿ ನಾನು ಲೈನಿಂಗನ್ನು ಯಾವುದೇ ಯೂಸ್ ಮಾಡ್ತಾ ಇಲ್ಲ. ಈಗ ಇಲ್ಲಿ ಸ್ಲೀವ್ಸ್ ಇದ್ದು ಕಟ್ಟಿಂಗನ್ನು ನೋಡ್ಕೊಂಡು ಬರೋಣ. ಸ್ಲೀವ್ಸ್ ಕಟ್ಟಿಂಗಿಗೆ ನಾನು ಎರಡು ಸ್ಲೀವ್ಸಿಗೆ ಆಗುವಷ್ಟು ಫೋಲ್ಡಿಂಗನ್ನು ತಗೊಳ್ತಾ ಇದ್ದೇನೆ, ಅಂದರೆ 4 ಫೋಲ್ಡಿಂಗ್ ಬರುವ ರೀತಿ ಈ ರೀತಿ ಸ್ಕ್ವೇರ್ ರೀತಿ ತಗೊಳ್ತಿದ್ದೇನೆ. ಇದರಲ್ಲಿ ಇಷ್ಟೇ ಫ್ಯಾಬ್ರಿಕ್ ಉಳಿದಿತ್ತು, ಅದಕ್ಕೋಸ್ಕರ ಇಷ್ಟೇ ತಗೊಂಡಿದ್ದೇನೆ. ನಿಮಗೆ ಎಷ್ಟು ಸ್ಲೀವ್ಸ್ ಇದ್ದು ಅಂದರೆ ಕೈದು ಉದ್ದ ಬೇಕು ಅದನ್ನು ನೋಡಿಕೊಂಡು ಮಾರ್ಕಿಂಗ್ ಮಾಡ್ಕೊಳ್ಳಿ.
ಈಗ ಕೆಳಗಡೆ ಸ್ಟ್ರೈಟ್ ಲೈನನ್ನು ಎಳಿತಿದ್ದೇನೆ ಅಂತ ಹೇಳಿದರೆ ಫ್ಯಾಬ್ರಿಕ್ ಈಕ್ವಲ್ ಆಗಲಿ ಅಂತ. ಇಲ್ಲಿಂದ ಟೋಟಲ್ ಲೆಂತ್ ಇದು 11 ಇಂಚಿದೆ. 11 ಇಂಚಲ್ಲಿ ನಾನು ಫುಲ್ ಮೇಲ್ಗಡೆ ಸ್ವಲ್ಪ ಪಫ್ ರೀತಿ ಕೂರಿಸ್ತಾ ಇದ್ದೇನೆ. ಅದಕ್ಕೋಸ್ಕರ 2 ಇಂಚನ್ನು ಮಾರ್ಕಿಂಗ್ ಮಾಡ್ತಾ ಇದ್ದೇನೆ. ನಿಮಗೆ ಎಕ್ಸ್ಟ್ರಾ ಪಫ್ ಬೇಕು ಅಂತಿದ್ರೆ 2.5, 3 ಇಂಚು, 4 ಇಂಚು ಎಷ್ಟು ಬೇಕಾದರೆ ತಗೊಳ್ಬೋದು. ಇಲ್ಲಿ ಫ್ಯಾಬ್ರಿಕ್ ಕಡಿಮೆ ಇತ್ತು, ಅದಕ್ಕೋಸ್ಕರ ಈ ರೀತಿ ತಗೊಳ್ತಿದ್ದೇನೆ. ಅದಾದಮೇಲೆ ಸ್ಟಿಚಿಂಗಿಗೆ ಅಂತ ಹೇಳಿ ಎಕ್ಸ್ಟ್ರಾ 1 ಇಂಚನ್ನು ಲೆಂತ್ಗೆ ಆ್ಯಡ್ ಮಾಡಿಕೊಂಡು ಮಾರ್ಕಿಂಗ್ ಮಾಡ್ಕೊಳ್ಳಿ. ಹಾಗೆಯೇ ಮೇಲ್ಗಡೆಯಿಂದ 4 ಇಂಚನ್ನು ಮಾರ್ಕಿಂಗ್ ಮಾಡ್ತಾ ಇದ್ದೇನೆ. ಇದು ಶೇಪ್ ಕೊಡಲಿಕ್ಕೆ. ನಿಮಗೆ ಕೈಯಲ್ಲಿ ಫ್ರೀ ಹ್ಯಾಂಡಲ್ಲಿ ಈ ರೀತಿ ಶೇಪನ್ನು ತಗೊಳ್ಳಿ. ಶೇಪ್ ತಗೊಂಡಾದಮೇಲೆ ಫ್ರಂಟ್ ಸ್ಲೀವ್ ಮತ್ತು ಬ್ಯಾಕ್ ಸ್ಲೀವ್ ಇದು ಸಪ್ರೇಟ್ ಆರ್ಮ್ ಹೋಲನ್ನು ಈ ರೀತಿ ಮಾರ್ಕಿಂಗ್ ಮಾಡ್ಕೊಳ್ಬೇಕಾಗ್ತದೆ. ಮೇಲ್ಗಡೆಯಿಂದ ಅರ್ಧ ಇಂಚನ್ನು ಮಾರ್ಕಿಂಗ್ ಮಾಡಿಕೊಂಡು ಇಲ್ಲಿ ಈಕ್ವಲ್ ಆಗಿ ಮಾರ್ಕಿಂಗ್ ಮಾಡ್ಕೊಳ್ಳಿ. ಅಂತ ಹೇಳಿದರೆ ಕಾರ್ನರಿಂದ ಇಟ್ಟು ಅದೇ ಮಾರ್ಕಿಂಗ್ ಮಾಡಿದ ಮೇಲೆ ಈ ರೀತಿ ನಿಧಾನವಾಗಿ ಇಟ್ಟು ಸ್ಲೀವ್ಸ್ ಇದ್ದು ಮಾರ್ಕಿಂಗನ್ನು ಮಾಡ್ಕೊಳ್ಬೇಕಾಗ್ತದೆ. ಇಲ್ಲಿ ಒಂದು ಮಾರ್ಕಿಂಗನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಸ್ಲೀವ್ ಇದೆ, ಅಂದರೆ ಫ್ರಂಟ್ ಸ್ಲೀವ್ ಇದ್ದು ಬ್ಯಾಕ್ ಸ್ಲೀವ್ ಇದ್ದು ಸಪ್ರೇಟಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಸೇಮ್ ಆಗ ಹೇಳಿದಾಗಿನೇ ಮೇಲ್ಗಡೆ ಹಾಫ್ ಇಂಚ್, ಇದು ಹಾಫ್ ಇಂಚ್ ನಮಗೆ ಸ್ಟಿಚಿಂಗಿಗೆ ಅಂತ ಹೋಗ್ತದೆ. ಅದಕ್ಕೋಸ್ಕರ ಹಾಫ್ ಇಂಚನ್ನು ಬಿಟ್ಟು, ಅಂದರೆ ಅರ್ಧ ಇಂಚನ್ನು ಬಿಟ್ಟು ಈ ರೀತಿ ನೋಡ್ತಾ ಬರಬೇಕಾಗ್ತದೆ. ಇದು ಈಸಿ ಟೆಕ್ನಿಕ್ ಆಗಿರ್ತದೆ. ನಮಗೆ ಎಕ್ಸ್ಟ್ರಾ ಫ್ಯಾಬ್ರಿಕ್ ಉಳಿಯುವಂಥದ್ದು ಅಥವಾ ಫ್ಯಾಬ್ರಿಕ್ ಸ್ಲೀವ್ ಇಡುವಾಗ ಕಡಿಮೆ ಆಗುವಂಥದ್ದು ಈ ರೀತಿ ಬರುವುದಿಲ್ಲ. ಈಗ ಇಲ್ಲಿ ಎರಡು ಮಾರ್ಕಿಂಗ್ ಮಾಡ್ತದೆ, ಅದರ ಮಿಡಲಿಗೆ ಅಂದರೆ ಮಧ್ಯಭಾಗಕ್ಕೆ ಕರೆಕ್ಟಾಗಿ ಸ್ಟ್ರೈಟ್ ಲೈನನ್ನು ಎಳ್ಕೊಂಡು ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನಿಗೆ ಅಂತ ನಾವು ಎಷ್ಟು ಬಿಟ್ಟಿದ್ದೇವೋ ಫ್ಯಾಬ್ರಿಕ್ ಇಲ್ಲಿ ಅಷ್ಟೇ ಮಾರ್ಜಿನನ್ನು ಇಲ್ಲಿ ಕೂಡ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ನಾನಿಲ್ಲಿ 2 ಇಂಚನ್ನು ತಗೊಂಡಿದ್ದೇನೆ, 2 ಇಂಚನ್ನು ನೀವು ಎಷ್ಟು ಮಾರ್ಕಿಂಗ್ ಮಾಡಿದ್ರಿ ಅದನ್ನು ಈ ರೀತಿ ಮಾರ್ಕಿಂಗ್ ಮಾಡಿಕೊಂಡು ಕೆಳಗಡೆ ಸ್ಲೀವ್ಸ್ ಇದು ಅಗಲ ಅಂತ ಹೇಳಿದರೆ ಕೈ ಹತ್ರ ಎಷ್ಟು ಬರ್ತದೆ ಅದರ ಅರ್ಧಕ್ಕೆ ಇಲ್ಲಿ ಮಾರ್ಕಿಂಗ್ ಮಾಡ್ಕೊಳ್ಬೇಕಾಗ್ತದೆ. ಅದಾದಮೇಲೆ ಎಕ್ಸ್ಟ್ರಾ ಮಾರ್ಜಿನಿಗೆ ಅಂತ ಹೇಳಿ ನಾನಿಲ್ಲಿ 2 ಇಂಚನ್ನು ಮಾರ್ಕಿಂಗ್ ಮಾಡ್ತಾ ಇದ್ದೇನೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾರ್ಕಿಂಗ್ ಮಾಡ್ಕೊಳ್ಬೋದು. ಇದು ಎಲ್ಲ ಮಾರ್ಜಿನಿಗೆ ಕೂಡ ಸೇಮನ್ನು ಮಾರ್ಕಿಂಗ್ ಮಾಡ್ಕೊಳ್ಳಿ. ಅಂದರೆ ಮೊದಲು 3 ಇಂಚ್ ಇಟ್ಟಿದ್ರೆ ಇಲ್ಲಿ ಕೂಡ 3 ಇಂಚ್ ಅದನ್ನೇ ತಗೊಳ್ಬೇಕಾಗ್ತದೆ. ಇದು ನಾರ್ಮಲ್ ಸ್ಲೀವ್ಸ್ ಇದು ಶೇಪ್ ಆಗಿರ್ತದೆ. ಒಂದು ವೇಳೆ ನೀವು ಪಫ್ ಕೂರಿಸುವುದಿಲ್ಲ ಅಂತಿದ್ರೆ ಇಷ್ಟನ್ನೇ ಕಟ್ಟಿಂಗ್ ಮಾಡ್ಕೊಳ್ಬೇಕಾಗ್ತದೆ. ಮೇಲ್ಗಡೆದು 2 ಇಂಚನ್ನು ನೀವು ಮಾರ್ಕಿಂಗ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಈಗ ಇಲ್ಲಿ ಅರ್ಧಕ್ಕೆ ಮಾಡಿಕೊಂಡು ಇಲ್ಲಿ ಫ್ರಂಟ್ ಸ್ಲೀವ್ಸ್ ಇದ್ದು ಶೇಪನ್ನು ಡ್ರಾ ಮಾಡ್ಕೊಳ್ಬೇಕಾಗ್ತದೆ. ಇದು ಕೂಡ ಎಲ್ಲರಿಗೆ ಕೂಡ ಸೇಮ್ ಇರ್ತದೆ. ಈ ರೀತಿ ಮಾರ್ಕಿಂಗ್ ಮಾಡಿ ಆದಮೇಲೆ ಇಷ್ಟನ್ನು ನೀವು ನಾರ್ಮಲ್ ಸ್ಲೀವ್ಸಿಗೆ ಎಲ್ಲರೂ ಕೂಡ ಮಾರ್ಕಿಂಗ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಳ್ಳಿ. ಮೇಲ್ಗಡೆ ಪಫ್ ಬೇಕಾದವರು ನೆಕ್ಸ್ಟ್ ಸ್ಟೆಪ್ಪನ್ನು ಪ್ರೊಸೀಜರನ್ನು ಫಾಲೋ ಮಾಡ್ಕೊಳ್ಬೇಕಾಗ್ತದೆ. ಇಲ್ಲಿ ಎಷ್ಟಿದೆಯೋ ಅಗಲ ಅಷ್ಟನ್ನೇ ತಗೊಳ್ತಿದ್ದೇನೆ. ಅಥವಾ ನಿಮಗೆ ಕಡಿಮೆ ಬೇಕು ಅಂತಿದ್ರೆ ಎಷ್ಟು ಪಫ್ ಬೇಕು ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. 2 ಇಂಚು ನಾನಿಲ್ಲಿ ಕಡಿಮೆಯನ್ನು ತಗೊಳ್ತಿದ್ದೇನೆ, ಯಾಕಂದರೆ 4 ಇಂಚು ತುಂಬ ಜಾಸ್ತಿ ಆಗ್ತದೆ ಅಂತ ಹೇಳಿ. ಈಗ ಅಲ್ಲಿಂದಲೇ ಒಂದು ಶೇಪನ್ನು ತಗೊಂಡು ನಾವು ಮೊದಲು ಏನು ನಾರ್ಮಲ್ ಸ್ಲೀವ್ಸಿಗೆ ಡ್ರಾ ಮಾಡ್ಕೊಂಡಿದ್ದೆವೋ ಅದಕ್ಕೆ ಕನೆಕ್ಟ್ ಮಾಡ್ಕೊಳ್ಬೇಕಾಗ್ತದೆ ಫ್ರೀ ಹ್ಯಾಂಡಿಂದ. ನಿಮಗೆ ಸ್ಲೀವ್ಸಿದ್ದು ಕಟಿಂಗ್ ವಿಡಿಯೋ ಅಥವಾ ಸ್ಟಿಚಿಂಗ್ ವಿಡಿಯೋ ಏನಾದರೂ ಬೇಕು ಅಂತಿದ್ರೆ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಇನ್ನೂ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಈಗ ಈ ರೀತಿ ಕಟಿಂಗನ್ನು ಮಾಡ್ಕೊಳ್ಬೇಕಾಗ್ತದೆ. ಈಗ ನಾನು ಯಾವ ರೀತಿ ಕಟಿಂಗನ್ನು ಮಾಡ್ತಾ ಇದ್ದೇನೋ ಅದೇ ರೀತಿ ನೀವು ಕೂಡ ಕಟಿಂಗ್ ಮಾಡ್ಕೊಳ್ಬೇಕಾಗ್ತದೆ.
ಪಫನ್ನು ಮೂರ್ನಾಲ್ಕು ಥರದಲ್ಲಿ ಕಟಿಂಗ್ ಮಾಡ್ಕೊಳ್ಬೋದು. ಇದು ಕೂಡ ಒಂದು ಟೆಕ್ನಿಕ್ ಆಗಿರ್ತದೆ. ನೀವು ಈ ಟೆಕ್ನಿಕನ್ನು ಈಸಿಯಾಗಿ ಫಾಲೋ ಮಾಡ್ಕೊಳ್ಬಹುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂತ ಹೇಳಿದರೆ 1000 ಸಬ್ಸ್ಕ್ರೈಬರಿಗೆ ಹತ್ತಿರದಲ್ಲಿದ್ದೇವೆ, ಇನ್ನೂ ಕೂಡ ತುಂಬ ಸಬ್ಸ್ಕ್ರೈಬರ್ಸ್ ಬಾಕಿ ಇದ್ದೇವೆ. ನೀವು ವಿಡಿಯೋ ನೋಡ್ತಿದ್ದೀರ ಅಂತ ಹೇಳಿದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮಗೆ ಪಾರ್ಟ್ 2 ಪಾರ್ಟ್ 1 ಅಂತ ಹೇಳಿ ನಾನು ಸಪ್ರೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೇನೆ. ಯಾಕಂತ ಹೇಳಿದರೆ ಒಂದೇ ವಿಡಿಯೋದಲ್ಲಿ ತುಂಬ ಲಾಂಗ್ ಆಗ್ತದೆ ಅಂತ ಹೇಳಿ. ಸ್ಟಿಚಿಂಗ್ ವಿಡಿಯೋ ಪಾರ್ಟ್ 2 ಅಲ್ಲಿದೆ. ಇಲ್ಲಿ ನಾನು ಬ್ಯಾಕ್ ಸೈಡಿದ್ದು ಡೀಪಿಗೆ ಅಂತ ಮಾರ್ಕಿಂಗ್ ಹೋಗಿತ್ತು, ಅದಕ್ಕೋಸ್ಕರ ಮತ್ತೆ ಮಾರ್ಕಿಂಗ್ ಮಾಡ್ತಾ ಇದ್ದೇನೆ. ಇದು ಯಾಕಂತ ಹೇಳಿದರೆ ನಮಗೆ ನೆಕ್ಕಿದ್ದು ಡೀಪಿದ್ದು ಶೇಪನ್ನು ಇನ್ನೊಂದು ಸಲ ಸಪ್ರೇಟಾಗಿ ಡ್ರಾ ಮಾಡ್ಕೊಳ್ಳಿಕ್ಕೆ. ಇಲ್ಲಿ ನಾನು ಲೈನಿಂಗನ್ನು ಯೂಸ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಸಪ್ರೇಟಾಗಿ ಈ ರೀತಿ ಮಾಡ್ತಿದ್ದೇನೆ. ಒಂದು ವೇಳೆ ನೀವು ಲೈನಿಂಗನ್ನು ಯೂಸ್ ಮಾಡ್ಕೊಂಡಿದ್ರೆ ಈ ರೀತಿ ಏನು ಸಪ್ರೇಟಾಗಿ ಡ್ರಾ ಮಾಡಿಕೊಂಡು ಅದಕ್ಕೆ ಸಪ್ರೇಟಾಗಿ ಫ್ಯಾಬ್ರಿಕನ್ನು ಕಟಿಂಗ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ನಿಮಗೆ ಲೈನಿಂಗಲ್ಲಿ ಏನು ಬಂದಿರ್ತದೋ ಅದನ್ನೇ ಸ್ಟಿಚಿಂಗ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾನು ಸಪ್ರೇಟ್ ಫ್ಯಾಬ್ರಿಕನ್ನು ಕಟಿಂಗ್ ಮಾಡ್ತಾ ಇದ್ದೇನೆ ಶೇಪ್ನ ಪ್ರಕಾರ, ಅಂದರೆ ಡೀಪ್ ಇದು ಯಾವ ರೀತಿ ಶೇಪ್ ಇದೆ ಅದೇ ರೀತಿ. ಇಲ್ಲಿ ಎಷ್ಟು ಡೀಪ್ ಇದೆಯೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಲೆಂತ್ ಅಂದರೆ ಉದ್ದ ಮತ್ತು ಅಗಲವನ್ನು ತಗೊಂಡು ಅದೇ ರೀತಿ ಫೋಲ್ಡಿಂಗನ್ನು ಮಾಡಿಕೊಂಡು ಇದರ ಫೋಲ್ಡಿಂಗ್ ಮತ್ತು ಅದರ ಫೋಲ್ಡಿಂಗ್ ಅಂದರೆ ನೆಕ್ ವಿಡ್ತಿದ್ದು ಫೋಲ್ಡಿಂಗನ್ನು ಕರೆಕ್ಟಾಗಿ ಮ್ಯಾಚ್ ಮಾಡಿಕೊಂಡು ಇಲ್ಲಿ ಒಟ್ಟಿಗೆ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ಬೇಕಾಗ್ತದೆ. ಆಗ ಫಿನಿಶಿಂಗ್ ಕೂಡ ನೀಟಾಗಿ ಬರ್ತದೆ. ಅಂದರೆ ನಮಗೆ ಸ್ಟಿಚಿಂಗ್ ಮಾಡುವಾಗ ಕೂಡ ಫ್ಯಾಬ್ರಿಕ್ ಆ ಕಡೆ ಈ ಕಡೆ ಆಗುವಂಥದ್ದು, ಎಕ್ಸ್ಟ್ರಾ ಬರುವಂಥದ್ದು, ನೆರಿಗೆ ಬರುವಂಥದ್ದು ಈ ರೀತಿ ಆಗೋದಿಲ್ಲ. ಇದೇ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ಬೋದು. ನೀವು ಯಾವ ರೀತಿ ಶೇಪನ್ನು ಡ್ರಾ ಮಾಡ್ಕೊಂಡಿದ್ರು ಅದೇ ರೀತಿ ಕೂಡ ಕಟಿಂಗ್ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ಸಪ್ರೇಟಾಗಿ ಡಿಸೈನರ್ ಶೇಪನ್ನು ಕೊಟ್ಟಿದ್ದರೆ ನೀವಿಲ್ಲಿ ಕ್ಯಾನ್ವಾಸನ್ನು ಅಪ್ಲಿಕೇಬಲ್ ಮಾಡ್ಕೊಳ್ಬೇಕಾಗ್ತದೆ. ಕ್ಯಾನ್ವಾಸನ್ನು ಕಟಿಂಗ್ ಮಾಡ್ಕೊಂಡು ಅಂದರೆ ಮಾರ್ಕಿಂಗ್ ಮಾಡಿಕೊಂಡು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಬೇಕಾದರೆ ಸಪ್ರೇಟಾಗಿ ವೀಡಿಯೋವನ್ನು ಅಪ್ಲೋಡ್ ಮಾಡ್ತಾನೆ, ಬೇಕಾದವರು ಕಮೆಂಟಲ್ಲಿ ತಿಳಿಸಿ. ಈಗ ಎಕ್ಸ್ಟ್ರಾ ಅಂಥೇಳಿ ಅಂದರೆ ಫೋಲ್ಡಿಂಗಿಗೆ ಬೇಕಾಗ್ತದಲ್ಲ ಫಿನಿಶಿಂಗ್ಗೆ, ಅದಕ್ಕೋಸ್ಕರ ಶೇಪಿದ್ದು ನಾವೇನು ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟಿಂಗ್ ಮಾಡಿದ್ದೇವೆ ಅದನ್ನು ಈ ರೀತಿ ತಗೊಳ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ like, share and subscribe. Thank you for watching.